ಮೊದಲಿಗೆ ನಾನು ನಟರಾಜ್ ಗೌಡರಿಂದನೇ ಶುರು ಮಾಡ್ತೀನಿ. ಎಷ್ಟು ನಮಗೆ ನಷ್ಟ ಆಗಿದೆ? ಇಲ್ಲ, BJPಯವರು ಹೇಳ್ತಾರೆ ಇಲ್ಲ ಇಲ್ಲ, ನಾವು ಕೊಟ್ಟಿದ್ದೆಲ್ಲ ಕೊಟ್ಟಿದ್ದೀವಿ, ಸರಿಯಾಗಿ ಕೊಟ್ಟಿದ್ದೀವಿ, ಬರೋದೆಲ್ಲ ಬಂದಿದೆ, ಸುಳ್ಳು ಹೇಳ್ತಾ ಇದ್ದಾರೆ, ಮರೆಮಾಚುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ, ಬೇರೆಗಳನ್ನ ಬೇರೆದನ್ನೆಲ್ಲ ಮುಚ್ಚಿಟ್ಕೊಳ್ಳೋಕ್ಕೋಸ್ಕರ ಹಿಂಗೆ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಅವರು.
ಇಲ್ಲ, ಈಗ ಅಂಕಿಅಂಶ ಸುಳ್ಳಲ್ವಲ್ಲ, ಈಗ ಅವರು ಆಳ್ವಿಕೆಯಲ್ಲಿ ಇದ್ರಲ್ವ, BJP ಕೂಡ ಸರ್ಕಾರದಲ್ಲಿ ಇದ್ರಲ್ಲ. ಈಗ ನೋಡಿ, 2017-18ರಲ್ಲಿ ಕೇಂದ್ರ ಸರ್ಕಾರದ ಬಜೆಟ್ ಗಾತ್ರ 21 ಲಕ್ಷ ಕೋಟಿ ರೂಪಾಯಿ. 21 ಲಕ್ಷ ಕೋಟಿ ರೂಪಾಯಿ ಬಜೆಟ್ ಗಾತ್ರ ಇದ್ದಾಗಲೂ ಕೂಡ ರಾಜ್ಯಕ್ಕೆ 47,990 ಕೋಟಿ ರೂಪಾಯಿ ಒಂದು ಹಂಚಿಕೆ ಮತ್ತು ಕೇಂದ್ರ ಪ್ರಾಯೋಜಿತ ಸ್ಕೀಮ್ಗಳಿಗೂ ಎರಡನ್ನ ಸೇರಿ 47,990 ಕೋಟಿ ರೂಪಾಯಿ ಬಂದಿತ್ತು. 2017-18 21 ಲಕ್ಷ ಕೋಟಿ ರೂಪಾಯಿ ಬಜೆಟ್ ಇದ್ದಾಗ. ಈಗ 22-23 ಬಜೆಟು 45 ಲಕ್ಷ ಕೋಟಿ ರೂಪಾಯಿ ಬಜೆಟ್. 45 ಲಕ್ಷ ಕೋಟಿ ರೂಪಾಯಿ ಬಜೆಟ್ ಅಂದ್ರೆ ದ್ವಿಗುಣ ಆಗೋಯ್ತು ಬಜೆಟ್ ಗಾತ್ರ. ಬಜೆಟ್ ಗಾತ್ರ ದ್ವಿಗುಣ ಆಗಿದೆ, ರಾಜ್ಯದಿಂದ ಕೇಂದ್ರಕ್ಕೆ ಹೋಗ್ತಾ ಇರೋ ತೆರಿಗೆ ದ್ವಿಗುಣ ಆಗಿದೆ, ವಾಪಸ್ ಬರ್ತಾ ಇರೋ ಹಣ ಮಾತ್ರ ದ್ವಿಗುಣ ಆಗಿಲ್ಲ, ಅರ್ಧದಷ್ಟು ಕಡಿಮೆ ಆಗ್ಬಿಟ್ಟಿದೆ. ಈ ಬಾರಿ ರಾಜ್ಯಕ್ಕೆ ಬರ್ತಾ ಇರ್ತಕ್ಕಂಥದ್ದು ಕೇವಲ 50,000 ಕೋಟಿ ರೂಪಾಯಿಗಳು ಮಾತ್ರ. 37,000 ಕೋಟಿ ರೂಪಾಯಿ ಪಾಲ್ನಲ್ಲೂ ಕೇಂದ್ರ ಪ್ರಾಯೋಜಿತ ಯೋಜನೆಗಳಲ್ಲಿ 13,000 ಕೋಟಿ ರೂಪಾಯಿ ಮಾತ್ರ ಬರ್ತಾ ಇದೆ. ಅಂದ್ರೆ ಈ ಅಂಕಿಅಂಶ ಏನ್ ಹೇಳುತ್ತೆ, ನೀವು ತೆರಿಗೆ ಡಬಲ್ ಕಟ್ತಾ ಇದ್ದೀರಿ, ಬಜೆಟ್ ಗಾತ್ರ ಡಬಲ್ ಆಗಿದೆ, ಬಟ್ ನೀವು ಬರ್ತಾ ಇರ್ತಕ್ಕಂಥದ್ದು ಆದಾಯದಲ್ಲಿ ನೀವು ಬರ್ತಾ ಇರ್ತಕ್ಕಂಥ ಪಾಲು ಹಂಚಿಕೆ ತುಂಬಾ ಕಡಿಮೆ ಆಗಿದೆ ಅಂತ ತೋರಿಸ್ತಾ ಇದೆ. ಮೊನ್ನೆ ಸಿದ್ದರಾಮಯ್ಯನವರು ಹೇಳ್ದಂಗೆ 100 ರೂಪಾಯಿ ತೆರಿಗೆ ನೀವು ಕಟ್ಟಿದ್ರೆ ನೀವು ಬರ್ತಾ ಇರ್ತಕ್ಕಂಥದ್ದು ವಾಪಸ್ ಎಷ್ಟು? 12 ರೂಪಾಯಿ, 13 ರೂಪಾಯಿ. 4,30,000 ಕೋಟಿ ರೂಪಾಯಿ. ಅದ್ರಲ್ಲಿ GST 1,30,000 ಕೋಟಿ ಬರುತ್ತೆ. ಆದಾಯ ತೆರಿಗೆ, ಕಾರ್ಪೊರೇಟ್ ತೆರಿಗೆ 2,40,000 ಕೋಟಿ ಬರುತ್ತೆ. ಸೆಸ್ಸು, ಸರ್ಚಾರ್ಜು ಇವೆಲ್ಲ ಸಂಗ್ರಹ 30,000 ಕೋಟಿ ಬರುತ್ತೆ. ಇಂಥ ದೊಡ್ಡ ಮಟ್ಟದ ಸಂಗ್ರಹ ಆದರೂ ಕೂಡ ರಾಜ್ಯಕ್ಕೆ ಬರ್ತಾ ಇರೋದೆಷ್ಟು? ಕೇವಲ 37,000 ಕೋಟಿ ರೂಪಾಯಿ ಪ್ಲಸ್ 13,000 ಕೋಟಿ ರೂಪಾಯಿ, ಕೇವಲ 50,000 ಕೋಟಿ ರೂಪಾಯಿ ಮಾತ್ರ. ಸೊ ಇದು ರಾಜ್ಯಕ್ಕೆ ಹೆಂಗೆ ನಾವು ಸರಿದೂಗಿಸೋದು ಹೆಂಗೆ? ಇದು ತಾರತಮ್ಯ ಅಲ್ವಾ? ಈಗ ಆರ್ಥಿಕವಾಗಿ ಈಗ ನಾವು BJP ಅವರು ಮೊನ್ನೆ ಸಿದ್ದರಾಮಯ್ಯ ಹೇಳ್ದಂಗೆ ಇದು BJP ವಿರುದ್ಧ ಹೋರಾಟದಲ್ಲ, ಇದು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಯಾವ ರೀತಿಯಾಗಿ ತಾರತಮ್ಯ ಮಾಡ್ತಾ ಇದೆ, ಯಾವ ರೀತಿಯಾಗಿ ಆರ್ಥಿಕವಾಗಿ ನಾವು ಕುಗ್ಗುತ್ತಾ ಇದ್ದೀವಿ, ರಾಜ್ಯ ಹೆಂಗೆ ಬಲಿಷ್ಠ ಆಗೋದು ಹೆಂಗೆ? ಇಲ್ಲಿನ ಜನ ಬಹಳ ಬೆವರರಿಸಿ ಕಷ್ಟಪಟ್ಟು ದುಡಿದು ನಿಮಗೆ ಕೊನೆಗೆ ನಿಮ್ಮ ಯೋಜನೆಗಳಿಗೆ ಆಮೇಲೆ ಅಲ್ಲ ರೀ, ಈಗ 4 ತಿಂಗಳಾಯ್ತು, ಅವ್ರು ಸೆಪ್ಟೆಂಬರ್ 23 ತಾರೀಕು ಕೇಂದ್ರ ತಂಡ ಬಂದೋಯ್ತು ಬರಗಾಲ ಅಧ್ಯಯನಕ್ಕೆ.
ಬರಗಾಲ ಅಧ್ಯಯನಕ್ಕೆ ಬಂದು ತಂಡ ಬಂದು ಹೋಗಿ ನಾವು 33,000 ಕೋಟಿ ರೂಪಾಯಿ ನಷ್ಟ ಆಗಿದೆ, 17,000 ಕೋಟಿ ರೂಪಾಯಿ ಕೊಡಿ ಅಂತ ಹೇಳಿ ನಾವು ಮನವಿ ಮಾಡಿದ್ರು ಕೂಡ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರಕ್ಕೆ ಹೋದ್ರು, ಪ್ರಧಾನಮಂತ್ರಿಗಳನ್ನ ಮೀಟ್ ಮಾಡಿದ್ರು, ಗೃಹ ಸಚಿವರನ್ನ ಮೀಟ್ ಮಾಡಿದ್ರು, ಇಲ್ಲಿಂದ 17 ಬಾರಿ ಪತ್ರ ಬರೆದ್ರು.
ಹ್ಞೂ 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 ಹ್ಞೂ
ಎಷ್ಟೇ ಕಮ್ಯುನಿಕೇಶನ್ ಮಾಡಿ ಎಷ್ಟೇ ಮನವಿ ಮಾಡ್ತಾ ಇದ್ರು ಕೂಡ ಒಂದು ರೂಪಾಯಿ ಬಿಡುಗಾಸು ಬಿಟ್ಟಿಲ್ಲ, ಒಂದೇ ಒಂದು ರೂಪಾಯಿ.
ಹ್ಞೂ
ಇದು ರಾಜ್ಯಕ್ಕೆ ಆರ್ಥಿಕವಾಗಿ ನಮ್ಮನ್ನು ಕುಗ್ಗಿಸುವಂಥ ಕೆಲಸ ಅಲ್ವಾ ಇದು?
ಹ್ಞೂ
ಸಿ, ಹೊಣೆಗಾರಿಕೆ ಒಂದು ತೆರಿಗೆ ಕಲೆಕ್ಟ್ ಮಾಡ್ಕೊಳ್ಳೋ ಕೇಂದ್ರ ಸರ್ಕಾರಕ್ಕೂ ಹೊಣೆಗಾರಿಕೆ ಇದೆ.
ಹ್ಞೂ
ವಾಲಂಟ್ರಿ ಆಗಿ ನಿಮ್ಗೆ ಏನು ಸಹಾಯ ಬೇಕು ಅಂತ ಬರಬೇಕು.
ಹ್ಞೂ
2019ರಲ್ಲಿ ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು.
ಹ್ಞೂ
ಅವಾಗಲೂ ಕೂಡ ಉತ್ತರ ಕರ್ನಾಟಕ ನೆರೆಯಿಂದ ಮುಳುಗೋಯ್ತು, ಲಕ್ಷಾಂತರ ಮನೆಗಳು ಕಳ್ಕೊಂಡ್ಬಿಟ್ರು ಜನ, ಜಾನುವಾರುಗಳು, ಬೆಳೆ ನೂರಾರು ಲಕ್ಷಗಟ್ಟಲೆ ಎಕರೆ ಬೆಳೆ ನಷ್ಟ ಆಯಿತು.
ಹ್ಞೂ
ಆ ಸಮಯದಲ್ಲೂ ಕೂಡ 35,000 ಕೋಟಿ ರೂಪಾಯಿ ಬೇಕು ಅಂತ ಹೇಳಿದಕ್ಕೆ ನಮಗೆ ಕೊಟ್ಟದ್ದು 1,850 ಕೋಟಿ ಮಾತ್ರ.
ಹ್ಞೂ
ಮೊನ್ನೆ ಯಡಿಯೂರಪ್ಪನವರು ಇದ್ದಾಗಲೇ ಈ ತಾರತಮ್ಯ ಇವಾಗಲೂ ಅಷ್ಟೇ ಆಗಲೂ ಅಷ್ಟೇ ತಾರತಮ್ಯ ಕಂಟಿನ್ಯೂ ಆಗ್ತಾನೆ ಇದೆ.
ಹ್ಞೂ ಹ್ಞೂ
ಸೊ ಈ ತಾರತಮ್ಯ ಹೋಗಲಾಡಿಸ್ಬೇಕಿದು, ಇದು ಸಾಧ್ಯ ಆಗೋದಿಲ್ಲ. ಈಗ 16ನೇ ಹಣಕಾಸಿನ ಆಯೋಗದ ರಚನೆ ಕೂಡ ಆಗಿದೆ, ಅದಕ್ಕೆ ಅಧ್ಯಕ್ಷರ ನೇಮಕಾತಿ ಆಗಿದೆ.
ಹಾಂ, ಹೌದು.
ಈ ತಾರತಮ್ಯ ಹೋಗಲಾಡಿಸ್ಬೇಕು. ಅದಕ್ಕೇನಂದ್ರೆ ರಾಜ್ಯ ಒಟ್ಟಾಗಿ ಕೇಳಬೇಕು.
ಹ್ಞೂ
224 ಶಾಸಕರು, 28 ಲೋಕಸಭಾ ಸಂಸದರು ಎಲ್ಲರೂ ಒಟ್ಟಾಗಿ ಧ್ವನಿ ಎತ್ತಿ ರಾಜ್ಯದ ಹಿತವನ್ನ ಕಾಪಾಡಬೇಕಾದಂಥ ಅನಿವಾರ್ಯತೆ, ಅಗತ್ಯತೆ, ಒಟ್ಟಾಗಿ ಓಡಾಡುವಂಥ ಕೆಲಸ ಸಮಯ ಈಗ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟು ನೀವು ಸುಮ್ಮನೆ ಆರೋಪ ಮಾಡೋದು ಇದೆಲ್ಲ ಇಲ್ಲ. ಅಂಕಿಅಂಶ ಏನ್ ಹೇಳುತ್ತೆ?
ಹ್ಞೂ
ನಿಮ್ಮ ಸರ್ಕಾರದಲ್ಲಿ 4 ವರ್ಷ ಮುಖ್ಯಮಂತ್ರಿ ಇಬ್ರು ಇದ್ರಿ, ಮಾನ್ಯ ಸಿದ್ದರಾಮಯ್ಯ, ಮಾನ್ಯ ಯಡಿಯೂರಪ್ಪನವರು, ಮಾನ್ಯ ಬೊಮ್ಮಾಯಿಯವರು ಇದ್ರು.
ಹ್ಞೂ
ಅವ್ರಿಗೂ ಗೊತ್ತಿರುತ್ತೆ ಏನು ಅಂಕಿಅಂಶ ಇದೆ, ರಾಜ್ಯಕ್ಕೆ ಏನು ಅನ್ಯಾಯ ಆಗ್ತಾ ಇದೆ ಅಂತ.
ಹ್ಞೂ
ಸೊ ಈ ನಿಟ್ಟಿನಲ್ಲಿ ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ DK Shivakumar ತೀರ್ಮಾನ ಮಾಡಿದ್ದಾರೆ.
okay. ಹ್ಞೂ
ಕೇಂದ್ರ ಸರ್ಕಾರದ ವಿರುದ್ಧ ದೆಹಲಿನಲ್ಲಿ 136 ಶಾಸಕರು, ಸಂಸದರು, ಕಾಂಗ್ರೆಸ್ನವರೆಲ್ಲ ಒಟ್ಟಾಗಿ ಅಲ್ಲಿ ಹೋಗ್ತಾ ಇದ್ದಾರೆ.
ಹ್ಞೂ 7ನೇ ತಾರೀಕು, 7ನೇ ತಾರೀಕು.
ಸೊ 7ನೇ ತಾರೀಕು.
ಹ್ಞೂ
ಸೊ ಅದಕ್ಕೆ ಬಿಜೆಪಿ ಮತ್ತೆ JDS ಶಾಸಕರು, ಸಂಸದರು ಕೂಡ ಬನ್ನಿ ಅಂತ ಆಹ್ವಾನ ಮಾಡಿದ್ದಾರೆ. ಒಟ್ಟಾಗಿ ರಾಜ್ಯದ ಹಿತಕ್ಕಾಗಿ ನಾವೆಲ್ಲ ಹೋರಾಟ ಮಾಡಿ ರಾಜ್ಯದ ಪಾಲನ್ನ, ರಾಜ್ಯದ ಅಧಿಕಾರವನ್ನ ನಾವು ಪಡ್ಕೊಂಡ್ ಬರ್ಬೇಕಾಗಿದೆ.
ರೈಟ್ ರೈಟ್ ರೈಟ್, ಆಯ್ತು, ಓಕೆ.